ಇವತ್ತೊಂದು ಹಾಟ್ ನ್ಯೂಸ್ ನಿಮಗೆ ಹೇಳ.
ಏನು?
Sir?
R V zero one ಅಂತ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಿದ್ವಿ. ಖುಷಿಯಾಗಿದ್ದೆ, ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳು ನಾನು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೆ. ನನ್ನ
ಉಟ್ಕೊಂಡವನೇ ಚೆನ್ನಾಗಿ ಹೆಸರು ಹಾಳು ಮಾಡೋದಕ್ಕೆ.
ಅಣ್ಣ ಬ- ಅನಾಥಾಶ್ರಮದಲ್ಲಿ ಬರ್ಡೇ ಆಚರಿಸ್ಕೊಂಡವನಂತೆ.
Correct correct.
ನನ್ನ ಗುರು ಅವರು. ನನ್ನ ಮೊದಲನೇ ಮೊದಲನೇ ಬಾಸ್ ಅಂದ್ರೆ ನಮ್ಮಪ್ಪ, ಎರಡನೇ ಬಾಸ್ ಅಂದ್ರೆ ನನಗೆ ಡಿ ಬಾಸ್.
ಓವರ್ ಆಗ್ಬೇಡ, ಹಂಗೆ ಎಗರ್ ಸೆದಾಗೋದ್ ಬಿಡ್ತೀನಿ ನಿನ್ನ.
ಇವತ್ತಿಗೂ ಅದೇ ರೀತಿ ಇರುತ್ತೆ. ಯಾವುದೇ ಜಗಳ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದನ್ನ ನೋಡಿ ನಾನು ಫ್ಯಾನ್ ಆದವನಲ್ಲ. ಅದಕ್ಕಿಂತ ಮುಂಚೆನೆ ಚಿಕ್ಕ ವಯಸ್ಸಿಂದ ನಾನು ನೋಡಿಕೊಂಡು ಅವ್ರ ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅನ್ಕೊಂಡು ಬಾಸ್ ಅಂತ ಹೇಳಿದ್ದೆ. ಸೂಪರ್ ಮಿನಿಟಲ್ಲೂ ಬಾಸ್ ಅಂತ ಹೇಳಿದ್ದೆ. ಎಲ್ಲ ಇಂಟರ್ವ್ಯೂಸಲ್ಲೂ ಬಾಸ್ ಆಗಿರ್ತಾರೆ, ಮುಂದಕ್ಕೂ ಬಾಸ್ ಆಗಿರ್ತಾರೆ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು.
ತಪ್ಪಾಗಿದೆ, ತಪ್ಪಾಗಿಲ್ಲ, ತಪ್ಪಾಗಿಲ್ಲಪ್ಪ, ನಮ್ಮ ಬಾಸೇನು ತಪ್ಪು ಮಾಡಿಲ್ಲ ಅಂತ ಅನ್ಕೊಂಡು ನಾವು ತಿರ್ಗಾಡ್ತಾ ಇಲ್ಲ. ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕೀಳಂಗ್ ಮಾತಾಡೋದು,
ಇದೊಂದೇ ಕಡ್ಲ ಈ
ಅವನು ಇವನು ಟ್ರೋಲ್ ಮಾಡೋದು, ಮತ್ತೊಂದು ಮಾಡೋದು ಯಾರು ಮಾ- ಯಾರು ಮಾಡಬೇಕು.
ಕರೆಕ್ಟ್ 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 ಅಪ್ಪ.
ಸೊ ಮಚ್ ಎಲ್ಲ ಪೊಲೀಸರಿಗೂ ಇದೇ ರೀತಿ ನೇಹಾ ಹಿರೇಮಠ ಅವ್ರ ಕೇಸು ಆಯಿತು, ಮತ್ತೊಬ್ರು ರೇಪ್ ಕೇಸ್ ಆಯಿತು.
ಅನ್ನಯ್ಯ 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 ಅನ್ನಯ್ಯ.
ಮಗುನ ಅತ್ಯಾಚಾರ ಮಾಡ್ತಾರೆ, ರೇಪ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಎಲ್ಲಾದ್ರದ್ದು ಮೇಲೆ ಹಣ ಇದೇ ತರ ಇರಬೇಕು.
ಎನ್ಕ್ವೈರಿ ಆಗಬೇಕು, ಅರೆಸ್ಟ್ ಆಗಬೇಕು, ಇದೇ ಥರ.
ನ್ಯಾಯ ಕೊಡ್ಸೋದ್ರಲ್ಲಿ ಇದೇ ತರ ಆ, ಹತ್ತು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಟಿವಿಲಿ ಹಾಕೊಂಡು ಹೊಡೆದಾಗ
ನ್ಯಾಯ ಸಿಗುತ್ತೆ, ಅವಾಗ ಮಾತ್ರ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು.